ಸೈಡ್ ಬಿಡಿ, ಸೈಡ್ಗೆ ಇದನ್ನೇ ಬಿದ್ದವೆ.
ಗೌತಮ್ ಅಣ್ಣನ್ಗೆ, ಗೌತಮ್ ಅಣ್ಣನ್ಗೆ, ಗೌತಮ್ ಅಣ್ಣನ್ಗೆ, ಗೌತಮ್ ಅಣ್ಣನ್ಗೆ, ಗೌತಮ್ ಅಣ್ಣನ್ಗೆ, ಗೌತಮ್ ಅಣ್ಣನ್ಗೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಅವ್ರು ಕೊಡ, ಅವ್ರು ಕೊಡ, ಅವ್ರು ಕೊಡೋಣ.
ಗೌತಮ್ ಅಣ್ಣಂಗೆ, ಗೌತಮ್ ಅಣ್ಣಂಗೆ, ಗೌತಮ್ ಅಣ್ಣಂಗೆ, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಗೌತಮಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಊಟದ ವ್ಯವಸ್ಥೆ ಮಾಡಿರ್ತೀವಿ.
ಬಿರಿಯಾನಿ. ಹಾಂ ಸರ್, ಹಣ್ಣು ಹಂಪಲು ವಿತರಣೆ ಆದ್ಮೇಲೆ ಎಲ್ಲರಿಗೂ ಊಟ ಇದೆ.
ದಯವಿಟ್ಟು ಎಲ್ಲ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು. ಯುವಕರೆಲ್ಲರೂ ಪ್ರತಿಯೊಬ್ಬರು ಯಾರು ಮಿಸ್ ಆಗ್ಬಾರ್ದು, ದಯವಿಟ್ಟು.
ಆ ಕಡೆ ಬಾಣ.
ಈ ರಾಜ್ಯದಲ್ಲಿ ಏನು 2024ರಲ್ಲಿ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾಗಿ ಕೋಲಾರ ಜಿಲ್ಲೆಯ ಜನತೆಯ ಬಹುನಿರೀಕ್ಷಿತ ಅಭ್ಯರ್ಥಿ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಈ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಮತ್ತು ಈ ದೇಶದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ನೇತೃತ್ವದಲ್ಲಿ ಏನು 2024ರಲ್ಲಿ ಅವರಿಗೆ ಕೋಲಾರ ಜಿಲ್ಲೆಯಿಂದ MP ಆಗಿ ಸದಸ್ಯಕ್ಕೆ ಅವಕಾಶ ಕೊಟ್ಟಿದ್ರು. ಈ ಜಿಲ್ಲೆಯ ಜನತೆ ಒಳ್ಳೆಯ ಅಭ್ಯರ್ಥಿ ಸಿಕ್ತರು ನಮಗೆ. ಯಾಕೆಂದ್ರೆ ಯುವ ಮುಖಂಡರು KPCCಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ಹೆಚ್ಚು ಪಕ್ಷಕ್ಕೆ ದುಡಿದಂಥ ವ್ಯಕ್ತಿಯನ್ನು ನಮಗೆ ಕೊಟ್ಟರು. ಕೆಲವು ಕಾರಣಾಂತರಗಳಿಂದ ನಾವು ಸ್ವಲ್ಪದಲ್ಲಿ ಪಕ್ಷ ಸೋಲ್ತು. ಆದರೆ ನಮಗೆ KV Gautam ಇವತ್ತು ಕೂಡ MP ನಮಗೆ. ಅದರಿಂದ ಈ ಜಿಲ್ಲೆಯ ಜನತೆ ನಿಮ್ಮ ಪರವಾಗಿರ್ತೀವಿ, ನಿಮ್ಮ ಪರವಾಗಿ ಇದ್ದಾರೆ. ಕೆಲವು ಕಾರಣಾಂತರಗಳಿಂದ ಸೋಲು ಆಗಿರ್ಬೋದು, ನೀವು ನಮ್ಮ ಗೆಲುವಿನ ಅಭ್ಯರ್ಥಿ ಅಂತ ಹೇಳ್ತಾ ಇವತ್ತು 2025ನೇ ವರ್ಷಾಚರಣೆಯಲ್ಲಿ ಅವರು ಹುಟ್ಟು ಹಬ್ಬದ ಜೊತೆಯಲ್ಲಿ ಹೊಸ ಆಚರಣೆಯ ಒಂದು ಶುಭಾಶಯಗಳನ್ನ ಈ ಕೋಲಾರ ಜನತೆಗೆ ಮತ್ತು ವಿಶೇಷವಾಗಿ KV Gautam ಅವರಿಗೆ ಹೇಳ್ತಾ, ಈ ಸಂದರ್ಭದಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರು ಹೇಳ್ತಾ ಇದ್ರು, ಹೌದು ನೀವು ಕಾಣಿಸ್ಕೋತಾ ಇರಬೇಕು, ನಿಮ್ಮ ಮೇಲೆ 6,25,000 ಓಟ್ ಹಾಕಿದ್ದಾರೆ ಅಂದ್ರೆ ನಿಮ್ಮ ಒಂದು ಶಕ್ತಿ, ಈ ನಿಮ್ಮ ಒಂದು ಯುಕ್ತಿ ಈ ಜಿಲ್ಲೆಯ ಜನತೆಗೆ ಬೇಕಾಗಿದೆ. ಅದರಿಂದ ತಾವು ದಯವಿಟ್ಟು ಮುಂದಿನ ದಿನಗಳಲ್ಲಿ ಕೋಲಾರ ಜಿಲ್ಲೆಗೆ ನೀವು ಬಂದು ಹೋಗ್ತಾ ಇರಬೇಕು. ಮುಂದಿನ ದಿನಗಳಲ್ಲಿ ನಿಮ್ಮ ಗೆಲುವು ಖಚಿತ ಅಂತ ಹೇಳ್ತಾ ಈ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮಾತಾಡ್ತಾ ಮುಗಿಸ್ತೀನಿ. ನಾನು KPCC ಉಪಾಧ್ಯಕ್ಷರು, ಮುಳಬಾಗಿಲು ತಾಲೂಕು ವೆಂಕಟೇಶ್ ಗೌಡ.